ಎಲ್ಲ 9ರ ಮಗ್ಗಿ ಬರ್ತಾವ ಆಲ್ಮೋಸ್ಟ್ ಎಲ್ಲರಿಗೆ. ಯಾರ್ಯಾರಿಗೆ ಒಬ್ಬೊಬ್ಬರಿಗೆ ಬರಂಗಿಲ್ಲ ಕನ್ಫರ್ಮ್ ಆಗಿ. ನಂಗೆ 9ರ ಮಗ್ಗಿ ಸರಿಯಾಗಿ ಬರೋದಿಲ್ಲ ಟೀಚರ್ ಅಂತ. ಈಸಿಯಾಗಿ ಹೆಂಗೆ 9ರ ಮಗ್ಗಿ ಬರಿಬೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಎಷ್ಟು?
0,
1, 2, 3,
4, 5, 6, 7, 8, 9,
9. ಓಕೆ, ಈಗ ಉಲ್ಟಾ 0 1 2 3 ಬರೋಣ. 0 1
2, 3, 4, 5, 6, 7, 8, 9.
9ರ ಬಗ್ಗೆ ಏನ್ರಿ?
9, 1, 9, 5, 45, 9, 56, 9, 7, 63, 9, 8, 70, 9, 9, 9.
Is it
Yes, teacher.
Magic ಅನಿಸ್ತಲ್ಲ?
Yes, teacher.
ನಾ ಬರ್ದಿದ್ದು ಒಂದೇ ಎರಡು, 9ರ ಮಗ್ಗಿ ಬಂತು.
Yes, teacher.
ಓಕೆ, ಈಗ 19ರ ಮಗ್ಗಿ ಹೆಂಗೆ ಬರಿಬೋದಪ್ಪ ವಿಚಾರ ಮಾಡೋಣ.
Yes, teacher.
ಹೆಂಗ ಟ್ರಿಕ್ ಯೂಸ್ ಮಾಡಿ ಬರಿಬೋದು. ಲಕ್ಷ್ಯ ಇಲ್ಲಿ ಕೊಡ್ರಿ. 19ರ ಮಗ್ಗಿ ಬರೆಯಕತ್ತೇನೆ ನಾ ಈಗ. 1 ಹೇಳ್ಬೇಡ್ರಿ, ಕೇಳ್ರಿ.
1,
ಒಂದು ಬರೆದ್ಮೇಲೆ ಒಂದಾದ್ಮೇಲೆ ಒಂದು ಮುಂದೆ ಬರೆದ ಯಾವ ಸಂಖ್ಯೆ?
2,
2. 2 ಬಿಟ್ಟು 3 ಬರಿಬೇಕು. ಒಂದಾದ್ಮೇಲೆ 2 ಬಿಟ್ಟು 3 ಬರ್ದ್ವಿ. ಮುಂದೆ ಯಾಕೆ ಬರ್ತೈತಿ?
4, 5,
ಅದನ್ನ ಬರೆಯಂಗಿಲ್ಲ. ಮುಂದೆ ಯಾಕೆ ಬರೆಯೋದು? 5. 5 ಆದ್ಮೇಲೆ
7,
7 ಆದ್ಮೇಲೆ
9,
9 ಆದ್ಮೇಲೆ 11, 13, 15,
11, 13, 14, 15, 17, 18,
19,
20, 21,
20 ಬರಿಬೇಕಾ? ಅಲ್ಲ, ಹಂಗ ಕಂಟಿನ್ಯೂ ಹೋಗ್ಬಿಡೋಣ, ಮುಗೀತು ಇಷ್ಟಕ.
20.
ಯಾಕೆ ಹೇಳ್ರಿ, ನಾವು ಒಂದು 19ರ ಬಗ್ಗೆ ಬರೆಯತ್ತೇವೆ. 19 ಹತ್ತಲೇ 190 ಅದಿಲ್ಲ, 190ಕ್ಕೆ ಮುಂದೆ 0 ಅಷ್ಟ ಬರ್ತೈತಿಲ್ಲ ಇಲ್ಲಿ. ಅದಕ್ಕೆ ಇಷ್ಟಕ್ಕೆ ಮುಂದೆ ನಿಲ್ಲಿಸ್ಬಿಡ್ಬೇಕು. 10 ಸಂಖ್ಯೆ ಆಗ್ಬೇಕಷ್ಟ. 1 2 3 4 5 6 7 8 9 10 ಮುಗೀತಲ್ಲ. ಈಗ ಉಲ್ಟಾ 1 2 ಬರ್ಕೊಂತ ಹೋರಿ. 0 1 2 3
0, 4, 5, 6, 7, 8, 9.
ಇದು 19ರ ಮಗ್ಗಿ. ಏನಸ್ರಿ? 19 1 19 10 2 38, 10 3 57, 10 4 76, 10 5 95, 10 6 114, 10 7 133, 10 8 150, 10 9 171, 10 10 190. ಇದು ಕರೆಕ್ಟ್ ಐತನ?
Yes, teacher.
ಅಲ್ಲೊಬ್ರು ನಿಂದ್ರಿ ಚಾಟ್ ಹತ್ರ ಹೋಗಿ.
Teacher.
ಆಕಿ ಹೇಳ್ತಾಳ 19 ಮಗ್ಗಿ, ನಾವಿಲ್ಲಿ ನೋಡೋಣ. ಹೇಳುವ, ನೀ ನೋಡ್ಕೊಂಡು ಜೋರ
19 19 19, 92 38, 19 57, 19 4 76, 19 5 95, 19 6 114, 19 7 133, 19 8 152, 19 9 171, 19 10 190.
ಪುನೀತ. ನೋಡ್ರಿ ಹೆಂಗೈತಿ ಮ್ಯಾಜಿಕ್.
Yes, teacher.
ಹೌದಲ್ಲ?
Yes, teacher.
Magic ಐತಲ್ಲ?
Yes, teacher.
ನಾವೇನು ಮಾಡಿಲ್ಲ. ಇಲ್ಲೇ ಒಂದ್ ಬರ್ದ್ವಿ, ಎರಡ್ ಬಿಟ್ವಿ, ಮೂರ್ ಬರ್ದ್ವಿ, ನಾಲ್ಕ್ ಬಿಟ್ವಿ, ಐದ್ ಬರ್ದ್ವಿ. ಈಗ ಒಂದ್ ಅಂತ ಬಂದತಿಲ್ಲ, ಒಂದ್ ಸಂಖ್ಯೆ ಬಿಟ್ಬಿಡುದು ನಡಕ. ಒಂದ್ ಅಂತ ಬಂತ ಇಲ್ಲಿ ನಡಕ್ ಒಂದೊಂದ ಸಂಖ್ಯೆ ಬಿಟ್ಕೊಂತ ಬರ್ಬೇಕು.
Yes, teacher.
ಅಷ್ಟ ಟ್ರಿಕ್, ಹೌದಲ್ಲ?
Yes.
ಈಗ 29ರ ಮಗ್ಗಿ ಬರೀನ. ಈಗ ಇಲ್ಲೇ 29 ಅಂದ್ರೆ 29 ಬರ್ಯಾಕ ಎರಡ್ ಫಸ್ಟ್ ಬರ್ತೈತಿ, ಹೌದಾ? ಈಗ ಎರಡು ಸಂಖ್ಯೆ ಬಿಡ್ಬೇಕು ನಡಕ.
Teacher, ಈ ಸಲ ನಾವು
ತಲೆಯಾಗ ಇಟ್ಕೋರಿ, ತಲೆಯಾಗ ಇಟ್ಕೋರಿ, ಇಲ್ಲಿ ಲಕ್ಷ್ಯ ಕೊಡ್ರಿ. ಎರಡು ಸಂಖ್ಯೆ ಬಿಡ್ಬೇಕು. 29ರೊಳಗೆ ಬರಿಬೇಕು ಮಗ್ಗಿ ಅಂದ್ರ ಎರಡ್ ಅಂತ ಬಂದೈತಿ. ಇಲ್ಲಿ ಒಂದ್ ಅಂತ ಬಂದೈತ, 19 ಮಗ್ಗಿ ಬರಿ ಬಂದ. ನಡಕ್ ಒಂದಾದ್ಮೇಲೆ ಒಂದ್ ಸಂಖ್ಯೆ ಬಿಟ್ವಿ, ಒಂದೊಂದ ಸಂಖ್ಯೆ ಬಿಟ್ಕೊಂತ ಹೋದ್ವಿ. ಈಗ ಎರಡ್ ಬಂದೈತಿ, ಎರಡ್ ಸಂಖ್ಯೆ ಬಿಡ್ಬೇಕು. ಎರಡ್ ಅಂತ ಬಂದೈತಿ, ಮೂರ್ ಬಿಡ್ಬೇಕು, ನಾಲ್ಕ್ ಬಿಡ್ಬೇಕು, ಐದ್ ಬರಿಬೇಕು, ಆರ್ ಬಿಡ್ಬೇಕು, ಏಳ್ ಬಿಡ್ಬೇಕು, ಒಂಬತ್ತು ಬಿಡ್ಬೇಕು, 10 ಬಿಡ್ಬೇಕ, 12 ಬಿಡ್ಬೇಕ, 13 ಬಿಡ್ಬೇಕ, 15, 16, 18, 19,
5, 8, 11, 14, 17, 20,
20, 21, 22, 20 ಆತ, 21, 22 ಬಿಟ್ವಿ, 23,
22, 23, 26,
24, 25 ಬಿಟ್ವಿ,
26,
24, 25 ಬಿಟ್ರ 26, 27, 28 ಸಾಕಲ್ಲ?
26, 29. Yes, teacher.
29, 10, 290 ಬರ್ತೈತಿ. ಇಲ್ಲಿಗೆ ಬಿಟ್ಬಿಡುದು. ಓಕೆ, ಈಗ ಉಲ್ಟಾ ಏನ್ ಮಾಡ್ಬೇಕು? 1 2 3 ಬರ್ದ್ಬಿಡುದು. 0 1.
0, 1, 2, 3, 4, 5, 6, 7, 8, 9.
ಈಗ ಇದು ಸರಿ ಐತೆ ಇಲ್ಲ ಅಂತಂದು ಇದನ್ನ ಬರ್ಕೋಬೇಕು ನೀವು. ಮನ್ಯಾಗ ಮೊಬೈಲ್ ತಗೊಂಡು ಗುಣಾಕಾರ ಮಾಡ್ಕೊಂಡು ಸರಿ ಐತೆ ಇಲ್ಲ ಅಂತ ನೋಡ್ಕೋಬೇಕು. ಅರ್ಥ ಆತಾ? ಈಗ 39ರ ಮಗ್ಗಿ ಬರಿಬೇಕಂದ್ರ ಮ್ಯಾಲ್ ಫಸ್ಟ್ ಎಷ್ಟು ಬರ್ತೈತಿ? 3 ಬರ್ತೈತಿ. ಅಂದ್ರ ನಡಕ್ 3 ಸಂಖ್ಯೆ ಬಿಟ್ಕೊಂತ ಹೋಗ್ಬೇಕು. ಒಂದಾದ್ಮೇಲೆ 2 3 4 ಬಿಡ್ಬೇಕು, 5 ಹಚ್ಬೇಕು. 5 ಆದ್ಮೇಲೆ 6 7 8 ಬಿಡ್ಬೇಕು, 9 ಹಚ್ಬೇಕು.
10, 11, 12 ಬಿಡ್ಬೇಕು, 13 ಹಚ್ಬೇಕು.
14,
ಹಿಂಗ 4 49ರ ಮಗ್ಗಿ ಬರಿಬೇಕಂದ್ರ ನಡಕ್ 4 ಸಂಖ್ಯೆ ಬಿಡ್ಬೇಕು. 49 4 ಬರುತ್ತ ಫಸ್ಟ್ ಅಲ್ಲೇ. 4 ಆದ್ಮೇಲೆ ಎಷ್ಟು ಬರ್ಬೇಕು ಸಂಖ್ಯೆ? 5, 6, 7, 8 ಹೋತ 9 ಬರಿಬೇಕು. 10, 11, 12, 13 ಹೋತ 14 ಬರಿಬೇಕು. 14, 16, 17, 18 ಹೋತ 19 ಬರಿಬೇಕು.
19,
20, 21, 22, 23 ಹೋತ.
24,
ಈಗ ಎಷ್ಟು ಮಗ್ಗಿ ಬರೀ ಲಾಸ್ಟ್?
30.
39ರ ಬರೀನ, 59ರ ಬರೀನ?
Yes, teacher. Yes, teacher.
ಸರಿ, 59ರ ಸಂಖ್ಯೆ ಸ್ವಲ್ಪ ಟರ್ನ್ ಮಾಡು. ಓಕೆ, 59ರ ಫಸ್ಟ್ ಎಷ್ಟು ಬರ್ತೈತಿಲ್ಲ?
5,
5 ಬಂತು. ಈಗ ನಡಕ ಒಂದೊಂದು ಸಂಖ್ಯೆ ನಡಕ ಗ್ಯಾಪ್ ಎಷ್ಟು ಇರ್ಬೇಕು? 5 ಸಂಖ್ಯೆ ಬಿಡ್ಬೇಕು. ಲಕ್ಷ ಎಲ್ಲಿ ಕೊಡ್ರಿ ಎಲ್ಲಾರು, ಲಕ್ಷ ಎಲ್ಲಿ ಕೊಡ್ರಿ? 5 ಸಂಖ್ಯೆ ಬಿಡ್ಬೇಕು. 5 ಆದ್ಮೇಲೆ 6, 7, 8, 9, 10 ಬಿಟ್ವಿ.
8, 9, 10.
ಎಷ್ಟು ಬರ್ಬೇಕೀಗ?
11,
11 ಬರ್ಬೇಕು. ಈಗ 11 ಆದ್ಮೇಲೆ 12, 13, 14, 15, 16 ಹೋತು.
13,
18, 19, 20, 21, 22 ಹೋತು.
26, 23,
24, 25, 26, 27, 28 ಹೋತು.
29,
30, 31, 32, 33, 34 ಹೋತು.
32,
36, 37, 38, 39, 40 ಹೋತು.
42,
ಹಾ
43, 47,
ಹೋತು 47. ಹಾ 48,
49,
52 ಹೋತ,
53,
52 ಹೋತ.
53,
54, 55, 56, 57, 58 ಹೋತ.
55, 56, 58,
ಮುಗೀತು. ವೆರಿ ಗುಡ್, ಶಬಾಷ್ ಪ್ರವೀಣ. ಯಾಕೆ ಹೇಳ? 59 ಹತ್ಲೆ 590. ಈಗ ಉಲ್ಟಾ ಏನ್ ಬರೀಬೇಕು ನಾವೀಗ?
1,
ಒಂದ ಎರಡು ಬರಿಬೇಕಾ? 0 to 9.
0, 2, 9, 0, 2, 3, 4, 5, 6, 7, 8, 9, 10.
ಹಾ, 0 1
10, 10.
ಆಗ್ತದ. ಈಗ ಸರಿ ಐತೆ ಇಲ್ಲ ಅಂತಂದು ಒಂದ ತಾಳೆ ನೋಡೋಣ. 59ರ ಮಗ್ಗಿ ಗುಣಾಕಾರ ಚಿಹ್ನೆ 1 2 3 4 5 6 ಆರ್ಲೆ ಆರೊಂಬತ್ಲೆ
60
ಆರೊಂಬತ್ಲೆ?
54.
Very good. 54 ಕೈಲ 5, 4 ಬಂತು. ಆರೈದ್ಲೆ? 30. 30 ಕೈ ಕುಡ್ಸಿರ 35. ಈ ಉತ್ತರ ಇಲ್ಲ ಐತೆ, ಇಲ್ಲ ಏನ್ ನೋಡ್ರಿ.
Yes, teacher.
59 ಆರ್ಲೆ 354 ಐತನ?
Yes, teacher.
ನಾವು 59 ಮಗ್ಗಿ ಬರ್ದಿದ್ ಕರೆಕ್ಟ್ ಐತೆ?
Yes, teacher.
Okay, ನೋಡ್ರಿ ಎಷ್ಟು ಮ್ಯಾಜಿಕ್ ಐತ್ಲಾ.
Yes, teacher.
9ರ ಮಗ್ಗಿ ಬರೀದ್ ಈಸಿ, 19ರ ಮಗ್ಗಿ ಬರೀದ್ ಈಸಿ, 29ರ ಮಗ್ಗಿ ಬರೀದ್ ಈಸಿ, 99ರ ಮಟ ಬರೀರಿ ಈಸಿ.
50.
ಆಮೇಲೆ ಮಟ್ರಿಕ್ ಬರ್ತಾವ. ಓಕೆ, ಬರ್ರಿ ಅಂತ ಹೇಳಿ ಲಕ್ಷ್ಯ ಕೊಡ್ರಿ ಎಲ್ಲಾರ ಈ ಕಡೆ, ಎಲ್ಲಾರ ಈ ಕಡೆ ಲಕ್ಷ್ಯ ಕೊಡ್ರಿ.
ಲಕ್ಷ ತಲೆ ತೆಗಿಯೋಣ.
49ಕ್ಕೆ ಫಸ್ಟ್ ಎಷ್ಟು ಬರ್ಕೋಬೇಕ? 4 ಬರಿ. ವೆರಿ ಗುಡ್. ದೊಡ್ಡದು ಬರಿ ಒಟ್ಟು. 4 ಬರ್ದ್ರಿ. ಈಗ 4 ಬರ್ದ್ಮೇಲೆ ಎಷ್ಟೆಷ್ಟು ಸಂಖ್ಯೆ ಬಿಡ್ಬೇಕು ನಡಕ? 4 4 ಸಂಖ್ಯೆ ಬಿಡ್ಬೇಕು, ಹೌದಾ?
4. Yes, teacher.
4 ಆದ್ಮೇಲೆ ಎಷ್ಟು ಬರ್ತೈತಿ? 5, 6.
5, 6.